Jungle. Audio Jungle.
Gangavathi ನಗರದ ಐಎಂಎ ಭವನದಲ್ಲಿ ಆಗಸ್ಟ್ ಹತ್ತರ ಭಾನುವಾರರಂದು ಕರ್ನಾಟಕ ಬಂಜಾರ ಸಾಹಿತ್ಯ ಪರಿಷತ್ ರಾಜ್ಯ ಘಟಕ ಹುಬ್ಬಳ್ಳಿ ಇವರ ವತಿಯಿಂದ ಕೊಪ್ಪಳ ಜಿಲ್ಲಾ ಘಟಕದ ಚಾಲನೆ ಹಾಗೂ ಪದಗ್ರಹಣ ಸಮಾರಂಭ ಕಾರ್ಯಕ್ರಮ ಜರುಗಲಿದ್ದು, ಸರ್ವ ಸಮಾಜದ ಮುಖಂಡರುಗಳು, ಸಾಹಿತ್ಯ ಪರಿಷತ್ತಿನ ಆಸಕ್ತರು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸುವಂತೆ ಕರ್ನಾಟಕ ಬಂಜಾರ ಸಾಹಿತ್ಯ ಪರಿಷತ್ತಿನ ಪದಾಧಿಕಾರಿಗಳು ತಿಳಿಸಿದ್ದಾರೆ.
ಆಮೇಲೆ ಲಿಪಿ ಇಲ್ಲ ನಿಮ್ಮ ಭಾಷೆಗೆ.
ಹೌದು, ಲಿಪಿ. ಆ, ರಾಜ್ಯ ಮಟ್ಟದ ಘಟಕ ಹುಬ್ಬಳ್ಳಿಯಲ್ಲಿ ರಿಜಿಸ್ಟರ್ ಆಗಿದ್ದು, ಅದರ ಒಂದು ಅಡಿಯಲ್ಲಿ ಈಗ ಕರ್ನಾಟಕ ಬಂಜಾರ ಸಾಹಿತ್ಯ ಪರಿಷತ್ ಆ, ನೂತನವಾಗಿ ನಮ್ಮಲ್ಲಿ ಆ, ಸಾಹಿತಿಗಳು ಮತ್ತು ಸಾಹಿತ್ಯಾಸಕ್ತರಿರುವಂಥವರೆಲ್ಲರದ್ದು ಪದಗ್ರಹಣ ಇದೆ ಹತ್ತನೇ ತಾರೀಕಿಗೆ I M A ಹಾಲ್ನಲ್ಲಿ. ಆ, ಅದರ ಪ್ರಯುಕ್ತ ಇವತ್ತಿನ ದಿವಸ ಈ ಪ್ರೆಸ್ ಮೀಟ್ ಮಾಡ್ತಾ ಇದ್ದೀವಿ. ಏನಂದರೆ, ನಮ್ಮಲ್ಲಿ ಬಂಜಾರ ಆ, ಸಾಹಿತ್ಯ ಆ, ಲಿಖಿತ ರೂಪವಾಗಿಲ್ಲ, ಬಾಯಿಂದ ಬಾಯಿಗೆ ಜನಪದವಾಗಿ ಬಂದಿರುವಂಥ ವ್ಯವಸ್ಥೆ. ಹೀಗಾಗಿ ಈಗ ಎಲ್ಲಿ ಹಳೆ ಮ- ಪುಸ್ತಕಗಳು, ಕೆಲವು ಇಂಗ್ಲೀಷ್ ಏನು ಪತ್ರಿಕೆಗಳಲ್ಲಿ ಸಹಿತ ಹಿಂದಿನ ಕಾಲದಲ್ಲಿ ಕೆಲವೊಂದು ಅಚ್ಚಾಗಿದೆ, ಅವುಗಳ ಒಂದು ಅನ್ವೇಷಣೆಯನ್ನು ಮಾಡಬೇಕಾದಂಥ ಸಂದರ್ಭ ಈಗ ನಮಗೆ ಬಂದಿದೆ. ಯಾಕಂದರೆ ಈಗ ನಮ್ಮ ಲಿ ಭಾಷೆನೇ ಇಲ್ಲ, ಲಿ ನಮ್ಮ ಲಿಪಿನೇ ಇಲ್ಲದೆ ಇರೋದ್ರಿಂದ ಆ, ಹಿಂದೆ ಏ- ನಮ್ಮ ಹಿರಿಯರು ಯಾವುದನ್ನು ಅದನ್ನು ಗ್ರಂಥ ರೂಪದಲ್ಲಾಗಲಿ ಅಥವಾ ಯಾವುದೇ ಸಾಹಿತ್ಯದ ಭಂಡಾರ ಆಗಲಿ ನಮ್ಮಲ್ಲಿ ಇಲ್ಲ. ಏನೇ ಸಾಹಿತ್ಯ ಭಂಡಾರ ಇದ್ದರೂ ಅದು ಬಾಯಿಂದ ಬಾಯಿಗೆ ಬಂದಿರುವಂಥ ಜನಪದ ಸಾಹಿತ್ಯದಿಂದನೇ. ಇವತ್ತು ನಾವು ಸದಾ ಅದರ ಅನ್ವೇಷಣೆಯನ್ನು ಮಾಡಬೇಕು, ನಮ್ಮ ಒಂದು ಆ, ಭಾಷೆಯನ್ನು ಬೆಳೆಸ್ಕೋಬೇಕು, ಉಳಿಸ್ಕೋಬೇಕು. ಈ ಭಾಷೆ ಏನಾದರೂ ಹೋಯಿತು ಅಂದರೆ ಆ ಸಮಾಜದ ವ್ಯವಸ್ಥೆ ಎಲ್ಲ ಹದಗೆಟ್ಟು ಹೋಗ್ತದೆ ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಇದನ್ನು ಚಾಲನೆಗೆ ತರ್ತಾ ಇದ್ದೀವಿ.
ಹೇಳ್ರಿ, ಅದು ಎಂದಾಗ್ತದೆ ಕಾರ್ಯಕ್ರಮ ಹೇಳ್ರಿ, ಎಲ್ಲಿ?
ಆ, ಕಾರ್ಯಕ್ರಮ ಇದೆ, ಆ, ನಮ್ಮ I M A ಹಾಲ್ನಲ್ಲಿದೆ. ಆ, ಮ್, ಹತ್ತು ಗಂಟೆಗೆ ಕಾರ್ಯಕ್ರಮ ಸ್ಟಾರ್ಟ್.
ಏ ಯಾವಾಗ ಅದು?
ಹತ್ತನೇ ತಾರೀಕು.
ಹೇಳ್ರಿ ಅದನ್ನ ಅದನ್ನ ಹೇಳ್ರಿ. ಅದು ಹತ್ತನೇ ತಾರೀಕಿಗೆ ಗಂಗಾವತಿಗೆ I M ಅಲ್ಲಿ ಈ ಥರ ಬಂಜಾರ ಸಂ ಹ್ಞೂ.
ಹತ್ತನೇ ತಾರೀಕು. ಹೌದೌದು, ಗಂಗಾ ಹತ್ತನೇ ತಾರೀಕು I M A ಹಾಲ್ನಲ್ಲಿ ಗಂಗಾವತಿಯಲ್ಲಿನೇ, ಅಂದರೆ ನಮ್ಮ ಏನು ಕಾಲೇಜಿದೆ ಜೂನಿಯರ್ ಕಾಲೇಜು, ಜೂನಿಯರ್ ಕಾಲೇಜ್ ಹಿಂದ್ಗಡೆ ಬರುವಂಥ I M A ಹಾಲ್ನಲ್ಲಿ ಕಾರ್ಯಕ್ರಮ ಹತ್ತು ಗಂಟೆಗೆ ಪ್ರಾರಂಭ ಮಾಡ್ತೀವಿ.
ನಿಮ್ಮ ಭಾಷೆ.
ರಾಜ್ಯ ಘಟಕದ ಹುಬ್ಬಳ್ಳಿ, ಇದು ಕೊಪ್ಪಳ ಜಿಲ್ಲಾ ಘಟಕದ ಚಾಲನೆ ಮಾಡ್ತಾ ಇದ್ದೀವಿ. ಇದೇ ವಾರ ಹತ್ತನೇ ತಾರೀಕು ರವಿವಾರ ದಿವಸ ಎ I M ಭವನ ಗಂಗಾವತಿಯಲ್ಲಿ ಆ, ನೂತನ ಪದಾಧಿಕಾರಿಗಳನ್ನ ಆಯ್ಕೆ ಮಾಡ್ತಾ ಇದ್ದಾರೆ. ಹಾಗಾಗಿ ಹೆಚ್ಚಿನ ಸ- ಇದ್ರ ಉದ್ದೇಶ ಏನಂತ ಹೇಳಿದ್ರೆ, ನಮ್ಮ ಬಂಜಾರ ಸಂಸ್ಕೃತಿ, ಭಾಷೆ, ಕಲೆ ಮತ್ತು ಸಾಹಿತ್ಯ ತುಂಬ ಇದೆ. ಅದನ್ನು ಇವಾಗಿನ ಯುವಕರಿಗೆ ನಾವು ಅದನ್ನು ತಿಳಿಸ್ಕೊಡ್ಬೇಕು. ಯಾಕಂದರೆ ಇವಾಗ ಹೆಚ್ಚಿನ ಸಂಖ್ಯೆಯಲ್ಲಿ ಮೊಬೈಲ್ ಬಳಕೆ ಆಗಿರೋದ್ರಿಂದ ಅದರಿಂದ ದೂರ ಇದ್ದಾರೆ. ಮುಂದಿನ ಪೀಳಿಗೆಗೆ ಇದು ತುಂಬ ತೊಂದರೆ ಆಗುತ್ತೆ. ಹಾಗಾಗಿ ಆ ಥರ ಆಗಬಾರ್ದು ಅಂತ ಹೇಳಿಬಿಟ್ಟು ಇದೊಂದು ಒಳ್ಳೆಯ ಕಾರ್ಯಕ್ರಮವನ್ನು ನಾವು ರಾಷ್ಟ್ರ ಜಿಲ್ಲಾ ಮಟ್ಟದಲ್ಲಿ ಹಾಗೂ ತಾಲೂಕು ಮಟ್ಟದಲ್ಲಿ, ಅದೇ ರೀತಿ ರಾಜ್ಯ ಮಟ್ಟದಲ್ಲಿ ಕೂಡ ಇದನ್ನು ಮಾಡ್ತಾ ಇದ್ದೇವೆ. ಒಳ್ಳೆಯ ಉದ್ದೇಶ ಆಗಿದೆ. ಹೆಚ್ಚಿನ ಸಂಖ್ಯೆಯಲ್ಲಿ ಬಂಜಾರರು ಬಂದು, ಅದೇ ರೀತಿ ಆ, ಬಂಜಾರರು ಅಂತ ಅಲ್ಲ, ಬೇರೆ ಸಮಾಜದವರು ಕೂಡ ಬಂದು ಇದನ್ನು ನೋಡಬೇಕು, ಅದರ ನಮ್ಮ ಭಾಷೆಯ ಬಗ್ಗೆ ತಿಳ್ಕೋಬೇಕು, ಪರಂಪರೆಯ ಬಗ್ಗೆ ತಿಳ್ಕೋಬೇಕಂತ ಕೇಳ್ಕೊಳ್ತೀನಿ.
ಪರಿಷತ್ತು ಹುಬ್ಬಳ್ಳಿ ಘಟಕ ರಾಜ್ಯ ಮಟ್ಟದ ಒಂದು ಒಂದು ಘಟಕ ಇರೋದು. ಕೊಪ್ಪಳ ಜಿಲ್ಲಾ ಘಟಕ ಚಾಲನೆ ಮತ್ತು ಪದಾಧಿಕಾರಿ ಸಮಾರಂಭ ಇದೇ ದಿನಾಂಕ ಹತ್ತನೇ ತಾರೀಕು ಭಾನುವಾರ I M A ಭವನದಲ್ಲಿ ಒಂದು ಪದಗ್ರಹಣ ಕಾರ್ಯಕ್ರಮಕ್ಕೆ ಕೊಪ್ಪಳ ಜಿಲ್ಲೆಯ ಒಂದು ನೂರ ನಾಲ್ಕು ತಾಂಡದ ನಾಯಕ್ ಕಾರ್ಭಾರಿ ಡಾವು ಹಸಾಬಿ ನಸಾಬಿ ಲಾವಾ ಲಷ್ಕರ್ ತರುಣ್ ಸಗಾಸೇನ್ ಎಲ್ಲರಿಗೂ ಒಂದು ಸ್ವಾಗತವನ್ನು ಕೋರ್ತಾ ಇದ್ದೀವಿ. ಈ ಒಂದು ಭಾಷೆ ಈ ಭಾರತ ದೇಶದಲ್ಲಿ ಎಲ್ಲ ಭಾಷೆಗಳು ನಶಿಸಿ ಹೋಗ್ತಾ ಇದ್ದಾವೆ. ಈ ಒಂದು ಆಧುನಿಕ ಒಂದು ಈ ಒಂದು ಆಧುನಿಕ ಶೈಲಿಯ ಇವತ್ತಿನ ಕಾಲಮಾನದಲ್ಲಿ ಭಾಷೆ ಉಳಿಬೇಕಂದ್ರೆ ಅದರದೇ ಆದಂಥ ಒಂದು ಸಂಸ್ಕೃತಿ, ಕಲೆ, ಸಾಹಿತ್ಯ, ರೂಢಿ, ಪರಂಪರಾ, ವಹಿವಾಟ್ ಇವೆಲ್ಲ ಅಳವಡಿಸ್ಕೊಂಡ್ರೆ ಮಾತ್ರ ಆ ಭಾಷೆಯನ್ನು ನಾವು ಉಳಿಸಲಿಕ್ಕೆ ಸಾಧ್ಯ. ನಮ್ಮ ಭಾಷೆಯ ಮೂಲ ಸಿಂಧೂ ನಾಗರಿಕತೆ ಹರಪ್ಪ ಮೇಜೋದರ, ಅಲ್ಲಿಂದ ನಮ್ಮ ಇದು ಉತ್ಖನದಲ್ಲೂ ಎಲ್ಲ ನಮ್ಮ ವೇಷ, ಭಾಷೆ, ನಮ್ಮ ಸಂಸ್ಕೃತಿ, ಕಲೆ, ಸಾಹಿತ್ಯ ಎಲ್ಲ ಅಲ್ಲಿ ನಾವು ನೋಡ್ಬೋದು. ಮ್ಯೂಸಿಯಂ ದೆಹಲಿಯಲ್ಲಿ ಮ್ಯೂಸಿಯಮಲ್ಲಿ ಇವೆಲ್ಲ ವಸ್ತು ಸಂಗ್ರಹಾಲಯ ಇವೆಲ್ಲ ವಸ್ತು ಪ್ರದರ್ಶನದಲ್ಲಿ ಇಟ್ಟಿದ್ದಾರೆ. ನಮ್ಮ ಭಾಷೆಗೆ ತನ್ನದೇ ಆದಂಥ ಒಂದು ಯಾವುದೇ ಥರದ ಲಿಪಿ ಇಲ್ಲ. ಇದು ಮೌಖಿಕವಾದಂಥ ಭಾಷೆ. ಇವು ಯಾವುದಾದ್ರೂ ಒಂದು ಭಜನೆನೋ ಇಲ್ಲ ಒಂದು ಒಂದು ಹಾಡು ಮುಖಾಂತರನೋ ನಮ್ಮ ಸಾಹಿತ್ಯವನ್ನು ನಾವು ಹುಡುಕುವ ಒಂದು ಪ್ರಯತ್ನದಲ್ಲಿ ಇದ್ದೀವಿ. ಹಾಗಾಗಿ ಈ ಒಂದು ನಿಟ್ಟಿನಲ್ಲಿ ಕರ್ನಾಟಕ ಬಂಜಾರ ಸಾಹಿತ್ಯ ಪರಿಷತ್ತು ಒಂದು ಒಳ್ಳೆಯ ಒಂದು ಕಾರ್ಯಕ್ರಮ ಆಯೋಜನೆ ಮಾಡಿದೆ. ಕರ್ನಾಟಕ ರಾಜ್ಯದಾದ್ಯಂತ ಪ್ರತಿಯೊಂದು ಚಾಮರಾಜನಗರದಿಂದ ಬೀದರ್ವರೆಗೆ ಎಲ್ಲ ಕಡೆಯೂ ಒಂದೊಂದು ಜಿಲ್ಲಾ ಘಟಕವನ್ನು ಮಾಡ್ತಾ ಇದೆ. ಆ ಜಿಲ್ಲಾ ಘಟಕದ ಮುಖಾಂತರ ನಾವು ಪ್ರತಿಯೊಂದು ತಾಂಡಕ್ಕೆ ಹೋಗಿ ನಮ್ಮದೇನು ಭಾಷೆ ಇದೆ, ಆ ಭಾಷೆಯ ಅಳಿವು ಉಳಿವಿನ ಪ್ರಶ್ನೆ ಇರೋದ್ರಿಂದ ನಾವೆಲ್ಲ ಇನ್ನು ಮುಂದೆ ತಾಂಡಗಳಲ್ಲಿ ಈ ಭಾಷೆಯ ಬಗ್ಗೆ ನಾವೆಲ್ಲರೂ ಅಲ್ಲಿ ಹೋಗಿ ಅವರಿಗೆ ಒಂದು ಅಧ್ಯಯನ ಮಾಡುವ ಮುಖಾಂತರ ಈ ಭಾಷೆಯ ಉಳಿವಾಗಿ ನಾವೆಲ್ಲ ಶ್ರಮವಹಿಸುವ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ.
ಇವತ್ತು ವಿಶೇಷವಾಗಿ ಕರ್ನಾಟಕ ಬಂಜಾರ ಸಾಹಿತ್ಯ ಪರಿಷತ್ ಕೊಪ್ಪಳ ಘಟಕ ಇನ್ನು ನಾಳೆ ಹತ್ತನೇ ತಾರೀಕು ಬ- ರವಿವಾರದಂದು ನಮ್ಮ I M A ಹಾಲ್ನಲ್ಲಿ ಏನೋ ಒಂದು ಪದಗ್ರಹಣ ಕಾರ್ಯಕ್ರಮ ನಡೀತಾ ಇದೆ. ಈ ಕಾರ್ಯ ಕಾರ್ಯಕ್ರಮದ ಉದ್ದೇಶ ಇಷ್ಟೇ, ಈಗಾಗಲೇ ನಮ್ಮ ಹಿರಿಯರು ಈಗಾಗಲೇ ತಿಳಿಸಿದ್ದಾರೆ.
ಆ, ವಿಶೇಷವಾಗಿ ಅದು ಉಗಮ ಸ್ಥಾನ ಅಂತಂದ್ರೆ ಸತತ ಹೆಚ್ಚು ಕಡಿಮೆ ನಾಲ್ಕನೇ ಶತ- ಶತಮಾನದಿಂದ ಇತಿಹಾಸದಲ್ಲಿ ಆ, ಒಂದು ಪ್ರಮುಖ ಆಗಿರೋದು. ಹಾಗಿದ್ರೂ ಸಹಿತ ಮೂಲ ಒಂದು ಸಮಾಜ ಇವತ್ತು ಯಾವ ರೀತಿ ನಶಿಸಿ ಹೋಗಿದೆ ಅಂತಂದ್ರೆ, ನಮ್ಮಲ್ಲಿ ಈಗ ನೋಡ್ತಾ ಇದೀವಿ ನಾವು, ಹೆಚ್ಚೆಚ್ಚು ಮತಾಂತರಕ್ಕೆ ಒಳಗಾಗ್ತಿದ್ದಾರೆ. ಆಮೇಲೆ ಹೆಚ್ಚೆಚ್ಚು ಈಗ ವಿಶೇಷವಾಗಿ ಸರ್ಕಾರಿ ನೌಕರರು ಸರ್ಕಾರಿ ನೌಕರರು ಬಂದ್ಬಿಟ್ಟು ಮಕ್ಕಳನ್ನ ಆ, ಯಾವುದೋ ಒಂದು ಬ- ಖಾಸಗಿ ಶಾಲೆಗಳು ಕಳಿಸ್ತಾರೆ. ಬಟ್ ಮನೆಯಲ್ಲಿ ಅವರಿಗೆ ಸರಿಯಾದ ಭಾಷೆಯನ್ನು ಕಲಿಸ್ತಾ ಇಲ್ಲ. ಸರಿಯಾಗಿ ನಮ್ಮ ಏನು ಉಡುಪೆ ನಮ್ಮ ಏನು ಉಡುಪಿದೆ, ನಮ್ಮ ನಾವೇನು ಉಡುಪು ಧರಿಸ್ತೇವೆ, ನಮ್ಮ ಹೆಣ್ಮಕ್ಳೇನು ಉಡುಪು ಧರಿಸ್ತಾರೆ, ಆ ಉಡುಪು ಸಹಿತ ಈಗ ಇವತ್ತು ಕಾಣೆ ಆಗ್ತಾ ಇದೆ. ಅದ್ರ ಜೊತೆಗೆ ನಮ್ಮಲ್ಲಿ ಏನಾಗ್ತಿದೆ ಈಗ ವಿಶೇಷ ನಾವು ತೀಜ್ ಕಾರ್ಯಕ್ರಮ ಅಂತ ಬಂತು, ನಮ್ದು ಏನು ಹಬ್ಬ ಹರಿದಿನಗಳು ಏನು ಬರ್ತವೆ, ಎಲ್ಲಕ್ಕಿಂತ ಸ್ವಲ್ಪ ವಿಶೇಷವಾಗಿಯೇ ಕಾರ್ಯಕ್ರಮ ನಡೀತವೆ. ಹೀಗಾಗಿ ನೀವು ನೀವು ಹೇಳಿದಾಗೆ, ಪತ್ರಿಕಾ ಮಾಧ್ಯಮದಲ್ಲಿ ಹೇಳಿದಾಗೆ ಆ ಹೋಳಿ ಕಾರ್ಯಕ್ರಮದಲ್ಲಿ ಸಹಿತ ನಾವು ಆ, ಎಲ್ಲರೂ ಹೋಳಿ ಕಾರ್ಯಕ್ರಮ ಒಂದು ದಿನ ಮಾಡಿದ್ರೆ ನಮ್ಮ ಸಮಾಜದಲ್ಲಿ ಬಿಟ್ಟು ಬಂದ್ಬಿಟ್ಟು ಒಂಬತ್ತು ದಿನಗಳವರೆಗೆ ಕಾರ್ಯಕ್ರಮ ಮಾಡ್ತೇವೆ. ಅಂದ್ರೆ ನಮ್ಮ ದೇವಸ್ಥಾನದ ಆವರಣದಲ್ಲಿ ಎಲ್ಲ ಹೆಣ್ಮಕ್ಳನ್ನ ಕರ್ಕೊಂಡ್ಬಿಟ್ಟು ಅಲ್ಲಿ ನಮ್ಮ ನಂಗಾರಿ ಒಡೆದ ಮುಖಾಂತರ ಅಲ್ಲಿ ಕುಣಿತ ಆಯ್ತು, ಅಲ್ಲಿ ಲೇಂಗಿ ಆಯ್ತು, ಅಲ್ಲಿ ಬೇರೆ ಬೇರೆ ವಿಶೇಷ ಕಾರ್ಯಕ್ರಮ ನಡೀತಾ ಇದೆ, ನಡೀತಾ ಬರ್ತಾ ಇದೆ. ಆದ್ರೆ ಇತ್ತೀಚೆಗೆ ಸ್ವಲ್ಪ ಎಲ್ಲೋ ಏನೋ ಹಿಂಜರಿತಾ ಇದೆ. ಹಾಗಾಗಿ ಇದನ್ನ ಮತ್ತೆ ನಾವು ಮುಂದಿನ ಪೀಳಿಗೆಗೆ ಏನಾದ್ರು ಒಯ್ಬೇಕಂತಂದ್ರೆ ಇದು ಬಹಳ ಒಂದು ಸಾಹಿತ್ಯ ಪರಿಷತ್ ಬಹಳ ಒಂದು ಕೆಲಸವನ್ನು ಮಾಡ್ತದೆ. ಅದನ್ನ ಆ ಒಂದು ಹಳೆ ಪದಗಳನ್ನ ಉಳಿಸುವಂತ ಮತ್ತು ಬೆಳೆಸುವಂತ ಕಾರ್ಯಕ್ರಮ ಈ ಒಂದು ಸಾಹಿತ್ಯ ಪರಿಷತ್ತಿನಿಂದ ನಾವು ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗ್ಬೇಕನ್ನೋ ಒಂದು ಉದ್ದೇಶದಿಂದ ಈ ಒಂದು ಕಾರ್ಯಕ್ರಮನ ನಾವು ಹಮ್ಮಿಕೊಳ್ತಾ ಇದ್ದೀವಿ. ಇದು ಮುಂದಿನ ದಿನಮಾನಗಳಲ್ಲಿ ರಾಜ್ಯ ಮಟ್ಟದಲ್ಲಿ ಒಂದು ದೊಡ್ಡ ಕಾರ್ಯಕ್ರಮ ಮಾಡುವಂತ ಒಂದು ನಿರೀಕ್ಷೆ ಇದೆ. ಹಾಗಾಗಿ ದಯವಿಟ್ಟು ಎಲ್ಲ ನ- ಗಂಗಾವತಿ ನಾಗರಿಕರಿಗೆ, ಸರ್ವ ನಾಗರಿಕರು ಹಾಗೂ ಬೇರೆ ಬೇರೆ ಎಲ್ಲ ಕನ್ನಡ ಸಾಹಿತ್ಯ ಪರಿಷತ್ ಆಗಿರ್ಬೋದು, ದಲಿತ ಸಾಹಿತ್ಯ ಪರಿಷತ್ ಆಗಿರ್ಬೋದು, ಇನ್ನುಳಿದ ಎಲ್ಲ ಸಾಹಿತ್ಯ ಪರಿಷತ್ತು ಹಾಗೂ ಎಲ್ಲ ಸಂಘ ಸಂಘಟನೆಗಳಿಗೆ ನಾವು ವಿಶೇಷವಾಗಿ ಅವರನ್ನ ನಾವು ಆಹ್ವಾನಿಸ್ತೇವೆ. ದಯವಿಟ್ಟು ಒಂದು ಅವತ್ತಿನ ದಿನ ಈ ಕಾರ್ಯಕ್ರಮ ಬಂದ್ಬಿಟ್ಟು ಆ ಒಂದು ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕಂತ ತಮ್ಮಲ್ಲಿ ನಾವು.